ಸಿಮಣ ಹೇಳ್ತಿದ್ದೆ.
ಉಪ್ಪಿನಕಾಯಿ ಸೌಟು ಉಪ್ಪಿನಕಾಯಿ ಸೌಟು ಅಂತ ಎಲ್ಲರೂ ಹೇಳ್ತಾರೆ.
ಹೌದು, ಏನಾಯ್ತು ಈಗ?
ನೀವು ಯಾವಾಗ ಹೇಳೋದಾ? ಇದಕ್ಕೆಲ್ಲ ಕಾರಣ ನೀವೇ ಅಲ್ವಾ?
ಈಗ ಮಾಡಿ ಚುಕ್ಕಿದ್ದ ಸರಿ ಮಾತಾಡ್ದ. ಹಾ, ನಾವು ಹಾಗೆ ಕೇಳ್ಬೇಕು ಅಂತಿದ್ದೆ.
ಅಲ್ಲ, ಒಳ್ಳೇದಾಗ್ಲಿ. ಎಂತಾಯ್ತು ನಿಂಗೆ?
ನಮ್ಮದೇ ಎಲ್ಲ ಅಂತ ಇವತ್ತು.
ಅಲ್ಲ, ನೀ ಮಾಡೋದ್ ನೋಡ್ರೆ ಹಾಗೆ ಮಾಡಲಿಲ್ಲ, ಇದೆಲ್ಲ ಕೊಡೋದು ನಾನೇ ಅಂತ ಆಯ್ತಪ್ಪ.
ಹಾಗಲ್ಲ ಅಲ್ಲ ಸ್ವಾಮಿ, ಹಾಗಲ್ಲ, ನನ್ನ ಪರಿಚಯ ಆಗ್ಲಿಲ್ವಾ?
ಕುಡ್ಲಿಕ್ಕೆ ವ್ಯವಸ್ಥೆ ಮಾಡೋದಿಲ್ಲ ಅದಲ್ಲ. ಓ ಮಹಾರಾಜರ ಅಳಿಯ ವೈಭವ ಅಲ್ವಾ?
ಅಡಿಯ. ಹೌದೌದೌದು, ಹೌದು ಹೌದು, ಎಲ್ಲ ನಾವು ಮಾಡಿಸಿದ್ದೇವೆ.
ಇವ ಅಮೋಘ. ಓ ಸಿದ್ಧತೆಯಲ್ಲಿ ನಿಮ್ಮದೇ ಅಂತ ಆಯ್ತು ಹಾಗಿದ್ರೆ. ಎಲ್ಲ ವ್ಯವಸ್ಥೆ ನಿಮ್ಮದೇಯಾ?
ಹೌದೌದು,
ಮಹಾರಾಜರೆಲ್ಲ ಹೋದ್ರು.
ನಮಸ್ಕರಿಸಿಕೊಂಡೆ ಬ್ರಾಹ್ಮಣರೇ.
ಒಳ್ಳೇದಾಗ್ಲಿ, ಗೊತ್ತಾಗಿದೆ ನಿಮ್ಮ ಸಂತೋಷ ಗೊತ್ತಾಯ್ತು ನನಗೆ.
ಮಗಳ ಮದುವೆ ಸರಿ ಸರಿ
ಆಹಾ, ಇರ್ಲಿ, ನೀವು ಕಲ್ಪಿಸಿ ಮಾಡಿಕೊಳ್ಳೋದು ಬೇಡ. ಹುಡುಗ ಮಕ್ಕಳು ಹೇಗೂ ಇದ್ದಾರೆ, ಜವಾಬ್ದಾರಿಯನ್ನು ಅವರಿಗೆ ಕೊಡುವ.
ಇದ್ದಾರೆ ಇದ್ದಾರೆ, ಕೊಟ್ಟಿದ್ದೇನೆ ಅಲ್ವಾ?
ಯಾಕೆ ಅಂತ ಹುಡುಗ ಮಕ್ಕಳು ಬೇಕಾಗ್ತದೆ. ಹೌದೌದು. ಹಾಗಾಗಿ
ಓ ರವಿ ಭಟ್ರೆ, ಸಲಾಮ್ ಅಲೈಕುಂ. ರವಿ ಭಟ್ರೆ ಸಲಾಮ್ ಅಲೈಕುಂ.
ಎಂತ ಸುಡುಗಾಡು ಹೇಳುತ್ತಿದ್ದೆ.
ಸಲಾಮ್ ಸಲಾಮ್.
ಓ, ನಿಮ್ಮ ಭಾಷೆಯಲ್ಲಿ ನಮಸ್ಕಾರ ಅಂತ ಹೇಳ್ತಿದ್ದೆ.
ಹಾ, ನಾನು ಜಕೀರ್ ಸಾಹೇಬ್ರ ಮಗಳು.
ನೀನ್ ಯಾರು? ಓ, ನಮ್ ಜಕೀರ್ನ ಮಗಳಲ್ವಾ?
ಹೌದು, ಜಮೀಲಾ.
ಓ, ಹೆಸರು ಜಮೀಲ.
ಹಾ ಹಾ, ಹೌದು.
ಅವಾಗ ಬಹಳ ಸಣ್ಣ ಇದ್ದೆ ಮರ ಐತಿ, ಈಗ ದೊಡ್ಡ ಆಗ್ಬಿಟ್ಟಲ್ಲ. ಹಾಗೆ ಬಿಡು, ತೊಂದರೆ ಇಲ್ಲ.
ಹ್ಮ್.
ಇದು ಅಪ್ಪ ಹೇಗಿದ್ದಾರೆ?
ಅಪ್ಪ ಒಳ್ಳೇದುಂಟು, ಒಳ್ಳೇದುಂಟು.
ಅಪ್ಪ ಒಳ್ಳೇದಿದ್ದ.
ಹಾ,
ಅಪ್ಪ ಒಳ್ಳೇದಿತ್ತಂದ್ರೆ ಹಾ, ಆರೋಗ್ಯವಾಗಿದ್ದಾನೆ.
ಒಳ್ಳೆ ಅದು ಆರೋಗ್ಯವಾಗಿದೆ.
ನಿಮ್ಮ ಅಮ್ಮ ಹೇಗಿದ್ಲು?
ಅಯ್ಯೋ ಭಟ್ರೆ, ಮಾಮರ್ಗೈ
ಹಾ, ಎಂತ ಮರ್ಗಯ್ಯ ಅಂದ್ರೆ?
ಮಾಮರ್ಗೈ. ಹಾ, ಅಂದ್ರೆ ಮೇಲೆ ಮೇಲೆ ಹೋಯ್ತು, ಉಪ್ಪರ್ ಚಲಗೈ.
ಓ, ಸತ್ತೋದ್ಲ? ಹೌದಾ?
ಹಾ, ಅಮ್ಮ.
ಹಾ, ಬಹಳ ಒಳ್ಳೆಯವಳಾಗಿದ್ಲು.
ಹೌದಾ?
ಹೌದೌದು,
ಹಾ,
ನಿಮ್ಗೆ ಒಳ್ಳೆ ಪರಿಚಯವಾ?
ಹೌದಪ್ಪ, ನಮ್ಮ ಊರಿನವರೇ ಅಲ್ವಾ? ದೊಡ್ಡ ವಿಷಯ ಅಂತದ್ದು ಇಲ್ಲ.
ಅಮ್ಮ ಹೇಳ್ತಾ ಇತ್ತು ನಿಮ್ದು ಒಮ್ಮೆ ನೋಡ್ಬೇಕು ಅಂತ,
ಹಾ,
ಹಾ,
ನಿಮ್ದು ಒಮ್ಮೆ ನೋಡ್ಬೇಕು ಅಂತ ಅಮ್ಮ ಹೇಳ್ತಾ ಇತ್ತು.
ಸಾಯುವ ಮೊದ್ಲ.
ಹಾ, ಸಾಯೋ ಮೊದ್ಲು.
ಬ್ರಾಹ್ಮಣರೇ
ಹೌದು, ಮತ್ತೆ ಅವ್ರು ಹೋಗಿ ಆಯ್ತು, ಇದು ನೋಡ್ಬೇಕು ಅಂತ ಹೇಳಿದ್ರೆ ಇದು ನಾವಲ್ಲಿ ಹೋಗುದಾ?
ಹೋಗ್ಲಿಕ್ಕಾಗುದಿಲ್ಲ.
ಹಾ,
ಹಾಗಂತ ಇವತ್ತೇ ಸರಿ ಉಂಟು, ಒಂದೇ ಊರ್ನವರಲ್ಲ, ನೋಡ್ಬೇಕು,
ಹೌದಪ್ಪ, ಹೌದೌದು, ಪ್ರೀತಿ ವಿಶ್ವಾಸ ಆಗಿತ್ತು ಅಂತ.
ಹಾಗಿರ್ಬೇಕು. ಹೌದು.
ಇರ್ಲಿ ಇರ್ಲಿ, ತೊಂದರೆ ಇಲ್ಲ. ಎಂತದ ಅದೇನ್ ಮಾಡ್ತಾ ಇದ್ದೆ?
ಎಂತದಿಲ್ಲ, ಏನಿಲ್ಲ.
ಹ ಹ ಹಾ
ಅಂದ್ರೆ ಅವರು ಬಂದ ಕ್ಷಣದಲ್ಲಿ ಅಲ್ಲ ಅಲ್ಲ ಅಂತ ಕೇಳ್ತಾ ಇದ್ರು.
ಹಾ
ನಾನು ಅಲ್ಲಲ್ಲ, ಇಲ್ಲಿ ಇಲ್ಲಿ ಅಂತ ಹೇಳ್ತಾ ಇದ್ದೆ.
ಹಾ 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 ಉಪಕಾರ ಮಾಡದೆ ಅಲ್ಲಲ್ಲ ಇಲ್ಲಿ ಅಂದೆ.
ಅಂದ್ರೆ ಅದು
ಅದೇ ಅವಳು ಹೀಗೆ ಮಾಡೋದು ನೋಡಿದ್ರೆ ಅವಳು ಹೋಗುವ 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 ಹೇಳೋದಕ್ಕೆ ನೀ ಕರ್ಕೊಂಡು ಹೋದ್ರೆ ಕಷ್ಟ ಮತ್ತೆ.
ಮದುವೆ ಅಲ್ವಾ, ಬೇಡ ಬೇಡ ಅಂತ.
ಹಾ, ಬೇಡ ಬೇಡ ಅಲ್ಲ, ಅವಳು ಎಂತ ಹೇಳುದು ಅವಳು?
ಅಲ್ಲ ಹೌದು, ಅಂದ್ರೆ
ಅದು ಇರುವುದೇ ಹಾಗೆ. ಈಗೆಲ್ಲ ಮೊದಲಿಂದಲೂ ಹಾಗೆ ನರ ದೌರ್ಬಲ್ಯ ಉಂಟು ಅವಳಿಗೆ.
ನರ ಸರಿ ಇಲ್ವಾ?
ಹಾ, ನಿನಗೂ ಹಾಗೆ ಆಗಿದಾ?
ಆಗಲ್ಲ, ನನಗೆ ಹಾಗ
ಹಾ,
ಇವರಿಗಾಗಿ ಇವರಿಗಾಗಿ ಹೀಗೆ
ಅದು ಹಾಗೆ ಒಂದಕ್ಕೊಂದು ಹೊಂದಾಣಿಕೆ.
ನಾನು ರಟ್ಟೆ ಕೈ ಹಾಕುವ
ಇದು ಮೇಲೆ ಕೆಳಗೆ ಆಗ್ತಾ ಉಂಟಲ್ಲ.
ಅದು ಹಾಗೆ ತಾಯಿ ಹೀಗಂದ ಮೇಲೆ ಮಗ ಹೀಗನ್ನುವುದೇ. ನೋಡು ನಮ್ಮ ಕುಟುಂಬ ನೋಡಿ ಹೇಗುಂಟು ಅಂತೇಳಿ.
ಅಲ್ಲ, ಎಂತ ಸಮಸ್ಯೆ ಎಂತ?
ನಿಮ್ಮ ಕುಟುಂಬ ಮಗ ಮಗಳು,
ಹೌದು. ಅಮ್ಮ ಮಗ ಮಗಳ
ಮಗ ಮಗಳಲ್ವಾ?
ನಂಗಷ್ಟು ನಾ ಅಷ್ಟು ಅಳ್ತಾ ಇದ್ನಲ್ಲ ನಿನ್ನ ಕಣ್ಣಿಗೆ ಉಮ್ಮೆ ತುಂಬಲಿಕ್ಕೆ.
ಹಾಗಲ್ಲ ಬಿಟ್ರೆ, ಹಾಗಲ್ಲ.
ನೀವು
ನಿಮಗೆ ಕೂದಲು ಮಧ್ಯ ಮಧ್ಯ ಬೆಳೆ ಬೆಳೆ ಕಾಣ್ತದೆ, ಅವ್ರಿಗೆ ಕಾಣೋದಿಲ್ಲಲ್ಲ.
ಹೌದು, ಅವಳು ಬೆಳ್ಳಗಾಗಿಲ್ಲ ಇನ್ನು, ಅವಳು ಗಂಡ ನಾನು, ನಾವು ಬೆಳ್ಳಗಾಗುದು ಸರಿ.
ಅಲ್ಲ, ಓಯ್, ನೀವು ಅಳ್ತಾ ಇದ್ದದ್ದಲ್ಲ, ಅವನಿಗೆ ಅವಳಿ ಅಳ್ತಾ ಇದ್ದ ಕಂಡದ್ದು.
ಹಾ ಹಾ ಹಾಗೆ ಅವನಿಗೆ ಕಂಡದ್ದು ಹಾಗೆ. ಅದಲ್ಲ, ಅವಳಲ್ಲಿ ಹೆಂಡತಿ.
ಹೌದಾ?
ಹೌದು, ನನ್ನ ಮಗ ಇವ. ನೋಡು ಗೊತ್ತಾಗುದಿಲ್ವ ಆಳ್ತದ?
ಅಯ್ಯೋ,
ಅಯ್ಯೋ, ಪ್ರಶ್ನೆ
ಹ, ಒಂದೇ ಲೆಕ್ಕ,
ಒಂದೇ ಅಂತ ಇದ್ದೀರಿ ಇಬ್ರು.
ಜಾತಿ ಸುಖದ ಕುಟುಂಬ.
ಅನುಮಾನವೇ ಇಲ್ಲ.
ಹ್ಮ್
ಅದು ಏನ್ ಮಾಡ್ಲಿಕ್ಕಿಲ್ಲ.
ಅಂದ್ರೆ
ನಮ್ಮ ಕಾಲದಲ್ಲೇ ಹೇಗಿತ್ತು ಕೇಳಿದ್ರೆ,
ಹೇಗೆ?
ಹ್ಮ್
ನಾವೇ ಹೋಗಿ ಹುಡುಗಿ ನೋಡೋ ಕ್ರಮ ಇಲ್ಲ.
ಹಾ
ನಮ್ಮ ಹಿರಿಯವರು ನೋಡಿದ ಹುಡುಗಿಯನ್ನು ನಾವು ಮದುವೆ ಆಗ್ಬೇಕು.
ಹಾ ಹಾ ಎಲ್ಲಿ?
ನಾವು ನೋಡುದು ಎಲ್ಲಿ? ಮಂಟಪದಲ್ಲಿ, ಮದುವೆ ಮಂಟಪದಲ್ಲಿ ಅಂತರ್ಪಟ ತೆಗೆದು ಹಾರ ಹಾಕುವಾಗಲೇ ಮುಖ ನೋಡುದು.
ಹಾ ಹಾ ಹಾ
ಅಲ್ಲಿವರೆಗೆ ನೋಡುವ ಅವಕಾಶ ಇಲ್ಲ ನಮಗೆ. ಕ್ರಮ ಇತ್ತ ಹಾಗೆ ಅದು. ನಮ್ಮ ಅಪ್ಪರು ಹೊಡ್ಕೊಂಡು ಬಂದ್ರು ಇವಳನ್ನ, ಮಗನ ಒಳ್ಳೆ ಹುಡುಗಿ, ಸಂಬಂಧ ಗಟ್ಟಿ ಮಾಡುವ, ಮದುವೆ ಆಗಬೇಕು ಅಂತ ಹೇಳಿದ್ರು.
ಸರಿ. ಹಾ ಹಾ
ಆಗ ಅಪ್ಪನ ಮತ್ತೆ ಹಿರಿಯರು ಮತ್ತೆ ಮೀರುವ ಪ್ರಶ್ನೆ ಇಲ್ಲ.
ಹೌದೌದು.
ಆಯ್ತು ಅಂತ ನಾನು ಒಪ್ಪಿದೆ.
ಹಾ
ಹಾಗೆ ಮದುವೆ ಮಂಟಪದಲ್ಲಿ ಅಂತರ್ಪಟ ತೆಗೆದು ಹಾರ ಹಾಕಬೇಕು ಅಂತೇಳಿ ಹೀಗೆ ಮಾಡುವಾಗಲೇ ಶುರು ಮಾಡಿದ್ಲು ಅವಳು, ಹೋಗುವ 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 ಅಂತ.
ಹಾ ಹಾ ಭಟ್ರೆ, ನಿಮ್ಗೆ ಬಹಳ ಸಂತೋಷ ಆಗಿರ್ಬೇಕಲ್ಲ.
ನಾ ಲೆಕ್ಕ ಹಾಕುದು ಹಾಗೆ, ಹಾರ ಹಾಕುವಾಗಲೇ ಹೋಗುವ ಹೋಗುವ ಅಂತಲೂ ಇನ್ನೇ ತಲೆಬಿಸಿ ಇಲ್ಲ ಅಂತ ಲೆಕ್ಕ ಹಾಕಿದೆ.
ಹಾ
ಕೊನೆಗೆ ಆವತ್ತು ಹೋಗುವ ಹೇಳ್ತಿದ್ದವಳು ಇವತ್ತುವರೆಗೂ ಹೋಗುವ ಹೋಗುವ ಅಂತಲೇ ಇದ್ಲು.
ಕರ್ಕೊಂಡೋಗ್ಲಿಲ್ಲ.
ಎಲ್ಲಿಗೆ ನಂಗಿನ್ನೂ ಅರ್ಥ ಆಗ್ಲಿಲ್ಲ.
ಹಾ
ಕೊನೆ ಗೊತ್ತಾಯ್ತು ಅವಳು ನರದೌರ್ಬಲ್ಯ ಉಂಟು ಅಂತೇಳಿ.
ಕೂತ್ಕೊಳ್ಳಿ.
ಏನ್ ಮಾಡುವ, ಮದುವೆ ಆಗಿ ಆಯ್ತು, ಬಿಡುವಾಗಿಲ್ಲ, ಸಂಸಾರ ಆಯ್ತು, ಸರಿಯಾಗಿ ಮಗ ಹುಟ್ಕಂಡ.
ಹಾ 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 ಹೌದಾ?
ಈಗ ತಾಯಿ ಹೋಗುವ ಹೋಗುವ ಹೇಳಿದ್ರೆ ಮಗ ಎಲ್ಲಿಗೆ ಎಲ್ಲಿಗೆ ಕೇಳು.
ಹಾ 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 ಹಾ
ಇವ್ರನ್ನ ಕಟ್ಕೊಂಡು ನಮ್ಮ ಸಂಸಾರ ಏನ್ ಮಾಡ್ಲಿಕ್ಕೂ ಇಲ್ಲ.
ಪಾಪ ಪಾಪ ಅನ್ಸ್ತದೆ ಬಿಡಿ. ಈಗ
ಹಾಗಂತ ಬಿಡುವಾಗಿಲ್ಲ, ಬೇಕು.
ಹಾ
ಬೇಕೇ ಬೇಕು,
ಯಾಕೆ ನರದೌರ್ಬಲ್ಯ ಒಂದು ಬಿಟ್ರೆ ಮತ್ತೇನ್ ಸಮಸ್ಯೆ ಇಲ್ಲಲ್ಲ,
ಹಾ
ಯಾವ ಸಮಸ್ಯೆ ಇಲ್ಲಲ್ಲ, ಹಾಗಿದ್ರೆ ತೊಂದ್ರೆ ಇಲ್ಲಲ್ಲ.
ಏನೂ ಸಮಸ್ಯೆ ಇಲ್ಲ. ಮತ್ತೆ ಕೆಲವೊಮ್ಮೆ ಏನಾಗ್ತದೆ, ರೂಪವೇ ಮುಖ್ಯವಾಗಿರ್ತದೆ ಅಂತಲ್ಲ,
ಅಲ್ಲ,
ಅಲ್ಲ ಅಲ್ಲ, ಹೌದು.
ಗುಣ ಬೇಕು. ಅವಳಿದ್ದ ಗುಣ ಉಂಟಲ್ಲ, ಅದು ನೋಡಿ ಮೆಚ್ಕೊಂಡವ ನಾನು.
ಹಾ
ನಿಜವಾಗಿ
ಹಾಗಾಗಿ ಸಂಸಾರ ಆಗಿ ಇವು ಹುಟ್ಕೊಂಡದ್ದು.
ಹೌದು.
ಹಾ
ಮತ್ತಾರಾದ್ರಾದ್ರೂ ಇನ್ನೊಂದು ಮದುವೆ ಆಗ್ತಿತ್ತು.
ಹಾ ಅಲ್ಲ, ನೀನೇ ಆಗಿದ್ರೆ ಮೊದಲು ಆಗ್ತಿದ್ದೆ, ನಿಂಗೆ ಆಗುದಿಲ್ಲ ಬಿಡು.
ಇನ್ನು ಬಿಡಿ ಸ್ವಾಮಿ,
ಹಾಗೆ ಹಾಗೆಲ್ಲ ಹೇಳ್ಬೇಡಿ ಪಾಪ.
ನಾಲ್ಕೈದು ಅನುಭವ ಆಗಿತ್ತು ಅಂತ ಆಗುದಿಲ್ಲ ಅಂತಲ್ಲ.
ಹಾಗೆ ಹಾಗೆ ಅಲ್ವಾ ವಿಷಯ. ಅಂತೂ ಹೀಗೆ ಸಂಸಾರ ಇರ್ಲಿ, ಮತ್ತೆ ಇನ್ ತಡ ಮಾಡ್ಲಿಕ್ಕೆ ಅಂತದ್ದು ಇಲ್ಲ, ಹೌದಲ್ಲ?
ಹೌದೌದು.
ಮುಹೂರ್ತ ಮೀರಿ ಹೋಗೋದ್ರೊಳಗೆ ಮದುವೆ ಆಗ್ಬೇಕು.
ಹಾ ಹೌದು.
ಹಾ, ಯಾರಲ್ಲಿ ಹುಡುಗಿಯನ್ನು? ಹುಡುಗ ಹುಡುಗ ಬರ್ಲಿ, ಹುಡುಗ ಬರ್ಲಿ ಮೊದಲು. ಒಳ್ಳೇದಾಗಲಿ ನೋಡು.
ಸೇನಾಪತಿಗಳು
ಗೊತ್ತಾಯ್ತು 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 ಗೊತ್ತಾಯ್ತು. ಈಗ ಹುಡುಗಿ ಇಲ್ಲಿ ಇದೆಯಲ್ಲ, ಹುಡುಗಿನ ಸಿಂಗಾರ ನೋಡ್ಕೊಂಡು ತಗೊಳ್ಳುವ.
ಹಾ,
ಬರ್ಲಿ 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 ಬರ್ಲಿ.
ಏನೇ ಬೇಕಿದ್ರು
ಅದ ಹೇಳ್ತೇನೆ, ಎಂತ ಹೇಳ್ತೇನೆ, ತಲೆ ಬಿಸಿ ಇಲ್ಲ.
ಸಂಪೂರ್ಣ ಯಜಮಾನಿಕೆ ನಮ್ಮದೇ ಉಂಟು.
ಹೌದು.
ಅಲ್ಲ, ವ್ಯವಸ್ಥೆ ಮಾಡ್ತೇವೆ ನಾವು.
ಯಾರು
ಹಾ, ಎಲ್ಲ ಎಲ್ಲ ಹೇಳ್ತೀನಿ ನಾನು, ಆ ಸಮಸ್ಯೆ ಇಲ್ಲ.
ನಿಮ್ಗೂ ಅಷ್ಟೇ ತಲೆ ಮೇಲೆ ಕೊಡ್ತೇವೆ ನಾವು ಸರಿಯಾಗಿ.
ಹೌದು, ಹಾ ಹೌದಾ? ನೀ ಆಯ್ತು, ನೀಲ್ ಬರ. ಆ ರಗಳೆ ಬೇಡ, ಯಾರಿಗೂ ಉಪದ್ರ ಮಾಡ್ತಾನೆ ನಮಗೆ ಆ ರಗಳೆ ಬೇಡ. ಈ ರಗಳಿಲ್ಲಲ್ಲ, ಅವರವರ ಮುಖ ನೋಡ್ಕೊಂಡು ಅವಳ ಹೋಗುವ ಹೋಗುವ ಹೇಳೋದು, ಮಗ ಎಲ್ಲಿಗೆ ಎಲ್ಲಿಗೆ ಕೇಳೋದು.
ಹಾ
ಅಲ್ಲ, ದುಡ್ಡಿನ ಒಂದ್ ರೀತಿ ಚಂದ ಕಾಣ್ತದೆ.
ಈ ರಗಳೆ ಉಂಟಾ? ಹಾ, ಚಂದ ಕಾಣದೆ.
ಒಂದ್ ಬಾರಿ ಆ ಕಡೆಗೆ, ಒಂದ್ ಬಾರಿ ಈ ಕಡೆಗೆ.
ಹಾ
ಗರಿಸಿದರ ಬಲೆಯರೊಲಿದು ಮಂಗಳವತಿಯರು ತಾವಲಿದು.
ಹಾ, ಸಿಂಗಾರ ಆಯ್ತಲ್ಲ, ಹಾ ಸರಿಯಾಗಿದೆ. ಇನ್ ತಡ ಮಾಡ್ಲಿಕ್ಕಿಲ್ಲ ಮಾಡಿ. ಹಾ, ಮುಹೂರ್ತ ಬರೋದ್ರೊಳಗೆ ಎಲ್ಲ ಸರಿಯಾಗಿ ಆಗ್ಬೇಕಲ್ವಾ? ಮೀರ್ಬಾರ್ದು ಮುಹೂರ್ತ. ಅದನ್ನ ಹಾರ ಹಾರಬೇಕು, ಹಾರ. ಹಾ ನಿಂಗೆ ಎಂತ ಆಯ್ತಾ? ಹೇಳ್ತಿತ್ತಲ್ಲ.
ಹರ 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 ಅಂದ್ರಲ್ಲ.
ಓ ಮಾರಾಯ,
ಭಟ್ರೆ, ಮಾಣಿ ಒಳ್ಳೆ ಹಾರ್ತ, ಮಾಣಿ ಒಳ್ಳೆ ಹಾರ್ತ.
ಮಾಡಿ ಅಂತ ಹಾರ್ತ ಮಾಡಿ ಪ್ರಾಯದಲ್ಲಿ ನಾನೆಷ್ಟು ಹಾರ್ತಿದ್ದೆ ಗೊತ್ತಾ ನಿನಗೆ?
ಹಾ ಹೌದಾ?
ಹಾ, 25 ವರ್ಷ ಕೆಳಗೆ ನಾನು ಹೀಗೆ ಇದ್ದೆ.
ಹಾ ಹಾ ಹಾ
ಹಾಗೆಂತ ಆಗ್ತಿರ್ಲಿಲ್ಲ, ನಾನು ಹೀಗಿದ್ದೆ. ಇವ ಸರಿ ಇದ್ದ ಜೀವನದಲ್ಲಿ.
ಆದ್ರೂ ಆಡ್ತಿದ್ರೆ ಅಂತ ಆಯ್ತಲ್ಲ,
ಹಾ, ಹಾರ್ದೆ. ಹಾ, ಆಗ್ಲೂ ಹಾರ್ತಿದ್ದೆ, ಈಗಲೂ ಹಾರ್ತೆ.
ಅದು ಅದು ಬೇಕು.
ಅದು ಬೇಕು. ಹಾ, ಮೊದ್ಲು ಹಾರದ್ರಲ್ಲ, ಈಗ ಹಾರುದಿಲ್ಲ ಅಂತ ಗೊತ್ತಾಗಿದೆ.
ಇಲ್ಲಪ್ಪ,
ಹಾ, ಮೊದ್ಲು ಹಾರಿರ್ತಾರೆ ಬಹಳ, ಈಗ ಹಾರ್ಲಿಕ್ಕೆ ಆಗುದಿಲ್ಲ.
ಹೌದು.
ನಮ್ದಾಗಲ್ಲ ಒಂದೇ ಲೆಕ್ಕ ಮಾಡಿ. ಇನ್ನೊಂದು ಹಾರ್ಲಿಕ್ಕೆ ಹೇಳಿದ್ದಲ್ಲ, ಹೂವಿನ ಹಾರ ಅಂತ ಹೇಳಿದ್ದಾನೆ.
ಹೂವಿನ
ಹಾ, ಸ್ವಲ್ಪ ಹೋಗು. ಹಾ, ಕೊಡು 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 ಕೊಡು. ಈಗ ಇನ್ನು ಹೊಡೆದು ಕೊಲ್ತೆ ಇವತ್ತು ನಾನು. ನನಗೆ ಅವಸರ ಆಯ್ತು, ಆ ಹುಡುಗಿ ಹಾರ ಕೊಡು ಅಂತ ಹೇಳಿದ್ರೆ ನೀ ಹಾರಕ್ಕ ಹೊರಟ್ಬಿಟ್ಯಾ?
ಇಲ್ಲಿ ಕೊಟ್ಟೆ
ನಿನ್ ಕರ್ಮ ಕೊಟ್ಟಿ ಅಲ್ಲ. ಮೊದಲು ಅವಳು ಯಾರು, ನಾವು ಯಾರು?
ಮಾಣಿಗೆ ಹೊಡಿಬೇಡಿ ಪಾಪ, ಮಾಣಿಗೆ ಹೊಡಿಬೇಡಿ ಪಾಪ.
ಮಾಡಿ ಪಾಪವೇ, ನಂಗೆ ನಿನ್ನ ಕಂಡ್ರೆ ಒಂದು ಬೇಡ.
ಸುಮ್ಮನೆ ನೀವು.
ಹಾ, ಮಾಡಿ ಪಾಪ ಅಂತ ಹಿಡ್ಕೊ. ಹಾ, ಅಂತ ಪಡ ಕೊಡ. ಹಾ, ಅದೇ ಕೊಡ್ತೀಯಾ? ಹಾ, ಅಡ್ಡಿಲ್ಲ, ತೊಂದ್ರೆ ಇಲ್ಲ.
ಇಲ್ಲ,
ಸಹಾಯ ಬೇಕಾ?
ಹಾ, ಸಹಾಯ ನಿಮ್ಗೆ ಕೆಲಸ ಉಂಟು. ಹಾ, ನೀ ಹೊರಗಡೆ ಬರಮ್ಮ.
ಹಾಗಲ್ಲ ಹಾಗಲ್ಲ,
ಹಾ,
ಈ ಪಟ್ಟಿ ಸರಿಯಾಗಿ ಬರ್ಬೇಕಲ್ಲ, ಜೋಡಿ ಜೋಡಿ ಸರಿಯಾಗಿ. ಈ ಕಡೆ ಈ ಕಡೆ ಈ ಕಡೆ
ಅವ ಇವ್ರು ಎಂತ ಕೆಲಸ ಮಾಡುದು?
ಅದನ್ನ ಆಗಲ್ಲ. ಏ, ಒಂದ್ ಕೆಲಸ ಮಾಡಿ. ಅಲ್ಲ ಪಾಪ, ಅವನು ಗಣೇಶ್ ಒಬ್ಬನೇ ಇದ್ದ, ಅವನು ಗೋಳ ಬೇಡ. ಹಾ, ಮಡ್ಚ್ ಬಿಡ್ಲಿಕ್ಕೆ ಆಗುದಿಲ್ಲ, ತುಂಬ ಬೇಡ. ಎದ್ದು ಪುರುಷ ಪೂರ ತುಂಬುದೇ, ಅವ ಮಡ್ಚುವುದೇ ಇಲ್ಲ ಈಗ.
ಸರಿ.
ಹಾಗಾಗಿ ನೀವಿಬ್ರು ಹೋದ್ರ ಸುಲಭ ಆಗ್ತದೆ ಕೆಲಸಕ್ಕೆ.
ಭಟ್ರೆ, ಇಬ್ರು ಕೊಡಿ, ಮಾಡ್ತೇವೆ.
ಅಲ್ಲ, ಒಳ್ಳೆಲ್ಲ ಮಾಡುವಲ್ಲ.
ಎಂತ ನಾ ಮಡ್ಚಿ ಕೊಟ್ಟದ್ದ ಅಂತ ಪಡ ಕೊಟ್ಟು ಒಳ್ಳೆ ಮಡಿಸ್ತೇ ಇದ್ವಿ ಮರ ಹೀಗೆ ಮಾಡ್ಕೊಂಡು.
ಮತ್ತಲ್ವಾ
ಬಟ್ಟೆ ಮುಡ್ಚುದಲ್ವಾ?
ಇನ್ನೊಂದು ಎಲ್ಲಿ ಹಿಡ್ಕೊಂಡ್ ಬಂದ್ರು ಮರ ಅವರು? ಹಾಗೆ ಹೀಗೆ ಹೀಗೆ ಅಂದ್ರೆ ಮುಂದೆ ಬರಮ್ಮ, ಸ್ವಲ್ಪ ಎತ್ತು.
ಗೊರಿ ಹಿಡ್ಕೊಳ್ಳುದ ಇದು?
ಇದು ಗೊತ್ತಾಯ್ತಾ?
ಯಾಕೆ
ಹುಡುಗನ ಮುಖ ಹುಡುಗಿ ನೋಡಬಾರ್ದು, ಹುಡುಗಿಯ ಮುಖ ಹುಡುಗ ನೋಡಬಾರ್ದು.
ಸ್ವಾಮಿ,
ಇಂಥ ಮದುವೆನ ಸುಮ್ಮನೆ ಮಾಡ್ಲಿಕ್ಕೆ ಹೋಗ್ಬೇಡಿ.
ಎಂತಕ?
ಸುಮ್ಮನೆ ನಮ್ಮ ಮರ್ಯಾದೆ ತೆಗಿಲಿಕ್ಕೆ ತಲೆ ಎತ್ಕೊಂಡು ತಿರ್ಗ್ಲಿಕ್ಕೆ ಆಗುದಿಲ್ಲ.
ಏನ ಏನ
ಹುಡುಗಿ ಮುಖ ಹುಡುಗಿ ನೋಡಬಾರ್ದು, ಹುಡುಗಿ ಮುಖವನ್ನ ಹುಡುಗ ನೋಡಬಾರ್ದು. ಇನ್ನು ಯಾವ ಕರ್ಮಕ್ಕೆ ಮದುವೆ ಅಪ್ಪ?
ಏನೋ ಅವ್ರ ಹತ್ರ ಧೃತರಾಷ್ಟ್ರ ಗಾಂಧಾರಿ ಜೋಡಿಯಾ?
ಎಂತ ಮಾತಾಡ್ತೀರಿ ಮಾರಾಯ ನೀವು? ಪುರಾಣಕ್ಕೆ ಬಾಯಿ ಹಾಕ್ಬಿಟ್ಟ ಹೋಗು. ಅವ ಬಾಯಿ ತೆಗೆದ್ರೆ ಬದುಕೆ ಬಾಯಿ ಹಾಕ್ತಾವ.
ಪುರಾಣದ ಚೂಡಾಮಣಿ ಇಟ್ಕೊಂಡೇ ತಿರುಗ್ತಾ.
ಹಾ, ಅದಲ್ಲ ನಾನು ಹೇಳಿದ್ದೇನು, ಎಲ್ಲಿವರೆಗೆ ಮುಖ ನೋಡ್ಲಿಕ್ಕಿಲ್ಲ, ಅಂತರ್ಪಟ ತೆಗೆದು ಹಾರ ಹಾಕುವವರೆಗೆ ಮಾತ್ರ. ಮತ್ತವ್ರಿಗೆ ಯಾವ ಪುರುಸೊತ್ತುಂಟು ನೋಡ್ತಿರಲಿಲ್ಲ, ನಮ್ಗೇನ್ ನಷ್ಟ?
ಆಗ ಶಾಸ್ತ್ರ
ಮತ್ತೆ ಹೇಳ್ತಾರೆ ಶಾಸ್ತ್ರ. ಸುಮುಹೂರ್ತ ಸಾವಧಾನ, ಸುಲಗ್ನೆ ಸಾವಧಾನ, ಮುಖ ನೋಡಿ ಮಾಲೆ ಹಾಕಿ ದೇವರ ವಿದ್ಯಾಭ್ರಾಪ್ತಿ ಲಕ್ಷ್ಮೀಪತೆ ಸ್ವಾಮಿ. ಹಾ, ನೋಡಿ ಏನೋ ಎಂತ?
ಮದುವೆ ಆಯ್ತು, ಎಲ್ಲ ಸಾಲಾಗಿ ಹೋಗಿ ಊಟ ಮಾಡ್ಬೇಕು.
ಹಾ
ಅವಸರ ಮಾಡ್ಕೊಳ್ಬಾರ್ದು, ಎಲ್ಲ ವ್ಯವಸ್ಥೆ ಉಂಟು.
ಹಾ, ಎಲ್ಲಿ
ತುದಿಯಲ್ಲಿ ಪಾಯಸ ಬರುತ್ತದೆ,
ತುದಿಯಲ್ಲಿ ಪಾಯಸ, ಮಜ್ಜಿಗೆ ಇಲ್ವಾ?
ಉಂಟು.
ಮಜ್ಜಿಗೆ ಇವತ್ತು ಮೊದಲು ಬರ್ತದಾ?
ಇಲ್ಲ ತುದಿ ಅಲ್ಲ, ಅದು ಮೊದಲೇ ಕೊಡ್ತೇವೆ ನಾವು. ಅದಕ್ಕೆ ಕುಡಿಯುವ ತಂಬಳಿ ಅಂತ ಹೆಸರು.
ನಿಮ್ಮದಿಗೆ, ನಮ್ದಲ್ಲ, ನಮ್ಗಲ್ಲ ಇಲ್ಲಿ. ಹಾ ಹಾ ಹಾ, ಮಾವಿನಕಾಯಿ ಟ್ರಾಯಿ ಅದ್ರಲ್ಲಿ ನಿಮ್ಮದು, ನಮ್ಮದಿಗಿಲ್ಲ ಅದು.
ಅಪ್ಪೆ ಹುಳಿ
ಅಪ್ಪೆ ಹುಳಿ ಟ್ರಾಯಿ. ಮದ್ವೆ ಆಗೋಯ್ತಾರ ಇಲ್ಲ ಟ್ರಾಯಿ ಮರ ಒಬ್ಬ ಇನ್ನು ಕರಿಮಣಿಯೇ ಕಟ್ಲಿಲ್ಲ, ಇವ ಮದುವೆ ಆಗೋಯ್ತ ಬಿಟ್ಟ. ನೀ ಮದುವೆ ಅಂತೂ ಆಗಿಲ್ಲ ಬಿಡು, ಒಂದ್ ಮದುವೆ ಹೋಗಿ ನೋಡ್ಲಿಲ್ವ ಆಗಿದ್ರೆ?
ಗೊತ್ತಿಲ್ಲ ಅವ್ರಿಗೆ.
ಹಾ, ಗೊತ್ತಿಲ್ಲ.
ನಾವು ಊಟದ ಹೊತ್ತಿಗೆ ಹೋಗ್ತೇವೆ.
ಹಾ, ನಿನಗೆ ಅದೇ ಊಟಕ್ಕೆ ಹೋಗುದು, ಹೋಗುದು ಬರೋದು, ಬರೀ ಊಟ ಊಟ. ಹಾ, ಇದು ಹೌದು. ಏ ಮಾಡಿ, ಈ ಮೂರ್ತಿ ಮೀರಿ ಹೋಗ್ಬಾರ್ದಲ್ಲ ಮಾರಾಯ. ಕರಿಮಣಿ ಎಲ್ಲಿಟ್ಟ ನಾನು? ನನ್ನ ಹತ್ರ ಹೇಳಿದ್ರು ಅವರು.
ನನ್ನ ಹತ್ರ ಕೊಡ್ಲಿಲ್ಲ.
ಏ ಹೌದೇ, ಕರಿಮಣಿ ಕೊಡ.
ಓ ತೆಗಿಲ್ಲ.
ಆ ಇದು ಕರ್ಮ, ಅದನ್ನ ತೆಗಿಬೇಕಾದ್ರೆ ನಾ ಹೋಗ್ಬೇಕು, ಆಮೇಲೆ ತೆಗಿಬಹುದು. ನೀ ಮುಖ ತೊಳ್ಕೊಳ್ಳೋದು ಅನುಕೂಲ ಆಗ್ತದೆ.
ಅಪ್ಪಯ್ಯ, ನೀವು ಹೋಗುದು ಯಾವಾಗ?
ಆ ಇಲ್ವಾ?
ಭಟ್ರೆ, ಆಣಿ ಚುರುಕಿತ್ತು.
ಚುರುಕಿಲ್ದೆ ಹುಟ್ಟದ್ ನಂಗವ,
ಹೌದಾ?
ನನ್ ಮಗ ಚುರುಕಿಲ್ದೆ ಇರ್ತ.
ಅದು ಸರಿಯಪ್ಪ,
ಇವ್ರಿಗೆ ನಮ್ಮ ಮೂಲಕ ತಾಗಿದ್ರೆ ಬಹಳ ಸಂತೋಷ, ಚುರುಕಿದ್ದಂತೆ. ಎಂತಂದ್ಯ?
ನೀವು ಹೋಗುದು ಯಾವಾಗ?
ಹಾ, ನಾ ಹೋಗುದು ಯಾವಾಗ, ಅಪ್ಪ ಹೋಗುದು ಯಾವಾಗ ಅಂತ ಮಗ ಕಾಯ್ತಾ ಇದ್ದ.
ಹಾ ಹಾ,
ಅದೆಲ್ಲ ಹೇಳಲಿಕ್ಕೂ ಆಗುದಿಲ್ಲ ಮಗ.
ಯಾಕೆ?
ಹೀಗೆ ಅಪ್ಪ ಮೊದ್ಲು ಹೋಗ್ತೋ ಮಗ ಮೊದ್ಲು ಹೋಗ್ತೋ ಹೇಳಲಿಕ್ಕೆ ಬರುದಿಲ್ಲ.
ಹಾ, ಯಾಕೆ?
ಯಾಕೆ ಹೇಳು? ಮೊದ್ಲೆಲ್ಲ ಈ ತೆಂಗಿನಕಾಯಿ ಹಳತಾದ್ಮೇಲೆ ಒಣಗಿ ಬೀಳ್ತಿತ್ತು.
ಹಾ, ಮತ್ತೆ
ಈಗ ಹಾಗಲ್ಲ ಮಗ, ಮಿರಳಿಯೇ ಉದುರುದು ಹೆಚ್ಚು. ಹಾಗಾಗಿ ಅಪ್ಪ ಮೊದ್ಲು ಹೋಗ್ತಾ ಮಗ ಮೊದ್ಲು ಹೋಗ್ತಾ ಹೇಳಲಿಕ್ಕೆ ಬರುದಿಲ್ಲ, ಜಾಗ್ರತೆ ಮಾಡ್ಲೇಬೇಕು. ಆ ಅಪ್ಪ ಯಾವ ಹೋಗ್ತಾ ಕೇಳ್ತಾವಂತ. ಏ ಅದೆಲ್ಲ ಹೇಳಿದ್ದಾನು, ಕೊಟ್ಟಿದ್ದಲ್ಲ ಅದೆಲ್ಲಿಟ್ಟೆ ಅಂತ. ಎಲ್ಲಿ ದೇವ್ರೇ, ಅದೇ ಕೈ ಒಂದು ಹೀಗೆ, ತಲೆ ಒಂದು ಹಾಗೆ, ನಮ್ಮ ಗ್ರಾಚಾರ.
ನಾನು
ಸಂಸಾರ ಅಂದ್ರೆ
ಅಲ್ಲ, ನನ್ನ ಮಗ ನೋಡಿ ಕೈ ಉಪ್ಪಿನಕಾಯಿ ಸೌಟಿದ್ದಾಗಿದ್ರು ಹೇಗ್ ಬಿಡಿಸ್ತಾ ಅಂತೇಳಿ.
ಪ್ರಶ್ನೆ ಇಲ್ಲ.
ನೀರ್ ತನ್ನಿ, ನೀರ್ ತನ್ನಿ.
ಅಪ್ಪಯ್ಯ, ಎಂತ ಹೇಳುದು ನೀವು?
ಎಂತ ಆಯ್ತಾ? ನೀ ಯಾಕೆ ಸಿಮಣ ಹೇಳ್ತಾ ಇದ್ದೆ?
ಉಪ್ಪಿನಕಾಯಿ ಸೌಟು ಉಪ್ಪಿನಕಾಯಿ ಸೌಟು ಅಂತ ಎಲ್ಲರೂ ಹೇಳ್ತಾರೆ.
ಹೌದು, ಏನಾಯ್ತು ಈಗ?
ನೀವು ಯಾವಾಗ ಹೇಳುದಾ? ಇದಕ್ಕೆಲ್ಲ ಕಾರಣ ನೀವೇ ಅಲ್ವಾ?
ಈಗ ಮಾಡಿ ಚುರುಕಿದ್ದ, ಸರಿ ಮಾತಾಡ್ದ. ಹಾ, ನಾವು ಹಾಗೆ ಕೇಳ್ಬೇಕು ಅಂತಿದ್ದೆ.
ಅಲ್ಲ, ಹಾ, ನಾನು ಹಾಗೆ ಉತ್ತರ ಕೊಡ್ತೀನಿ, ನಂಗೆ ಗೊತ್ತುಂಟ.
ಹಾ, ಅದೇ
ತುರ್ಕಿಲ್ದೆ ನನ್ನ ಮಗ ಹೇಳಿದ್ನಲ್ಲ.
ಅದೇ 25 ವರ್ಷದಿಂದ.
ಹಾ ಎಂತಂದೆ?
ಇದಕ್ಕೆಲ್ಲ ಕಾರಣ ನೀವೇ ಅಲ್ವಾ?
ನಿನ್ನ ಕೈ ಉಪ್ಪಿನಕಾಯಿ ಸೌಟಾಗ್ಲಿಕ್ಕೆ ಕಾರಣ ನಾನು.
ಹೌದು
ಅದಾರ ಅಪ್ಪ ನಿನ್ನ ಮಗ ಅಂತ ಹೇಳುದಲ್ವಾ?
ಹೌದು.
ಮಣೆ, ನಿನಗೆ ವಿಷಯ ಗೊತ್ತಿಲ್ಲ ಮಗ.
ಹಾ, ಎಂತದ್ದು?
ಈ ಕೊಟ್ಟೆ ಕಡುಬು ನೀನು ನೋಡಿದ್ಯಾ?
ಹಾ, ಕೊಡ್ಬೋ.
ಬಾಯಿ ಮುಚ್ಕೋ. ಅದಲ್ಲ, ಕೊಟ್ಟೆ ಕಡುಬನ್ನು ಮಾಡುವುದು ಹೇಗೆ?
ಹಾ, ಹೇಗೆ?
ಹಲಸಿನ ಎಲೆ ತಂದು ಅದನ್ನು ಮಡಚಿ ಕೊಟ್ಟೆ ಆಕಾರ ಮಾಡಿ ಕಟ್ಟೆಯನ್ನು ಸಿಕ್ಕಿಸಿ ಕೊಟ್ಟೆ ಅಂತ ಮಾಡ್ತಾರೆ.
ಹ್ಮ್. ಹಾ. ಹಾ. ಹಾ.
ಆಮೇಲೆ ಹಿಟ್ಟನ್ನು ಹೊಯ್ತಾರೆ.
ಹಾ.
ಹಿಟ್ಟನ್ನು ಹೊಯ್ದು ಅಟ್ಟದಲ್ಲಿಟ್ಟು ಬೇಯಿಸ್ತಾರೆ.
ಹಾ.
ಆಮೇಲೆ ಕೊಟ್ಟೆ ಕಡುಬಾಗ್ತದೆ.
ಹಾ.
ಹೌದಾ?
ಹಾ.
ಹಾಗಂತ ಆ ಕಡುಬಿಗೆ ಆಕಾರ ಬರುವುದು ಹಾಕಿದ ಹಿಟ್ಟಿನಿಂದಲೋ ಮಾಡಿದ ಕೊಟ್ಟೆಯಿಂದಲೋ?
ಹಾ. ಯಾವ್ದ್ರಿಂದ?
ಕೊಟ್ಟೆಯಿಂದ.
ಹಾ ಹಾ ಹಾ.
ಹಾಗಾಗಿ ಈ ಕಡುಬಿಗೆ ಆಕಾರ ಬಂದದ್ದು ಆ ಕೊಟ್ಟೆಯಿಂದಲೇ ಬಿಟ್ರೆ ನನ್ನಿಂದಲ್ಲ.
ಹಾ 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 ಹಾ. ಆದ್ರೆ ಒಂದು ಉಪಾಯ ಸರಿ ಯೋಚನೆ ಮಾಡಿ.
ಏನು? ಯಾವುದು?
ಆ ಕಡುಬಿಗೆ ಕಡುಬು ಆಗ್ಲಿಕ್ಕೆ ಕೊಟ್ಟೆಗೆ ಹಿಟ್ಟು ಒಯ್ದದ್ ನೀವೇ ಅಲ್ವಾ ಅಪ್ಪಯ್ಯ?
ಹಾ ಹಾ,
ನಿಜವಾಗ ಮಾಡಿ ಚುರುಕಿದ್ದ. ನಾನು ಎಂತ ಕೇಳ್ಬೇಕು ಅಂತಿದ್ದೆ, ಮಾಡಿ ಚುರುಕೇ ಇದ್ದ.
ಹೌದು ಮಾರಾಯ, ಹಿಟ್ಟು ಹೊಯ್ದದ್ದು ನಾನೇ.
ಹಾ
ಆ ಆಕಾರ ಬರೋದು ಕೊಟ್ಟೆಯಿಂದಲೇ ಅಲ್ವ ಮಾರಾಯ, ಹಿಟ್ಟಿಂದಲ್ಲ.
ಹಾ ಹಾ ಹಾ. ಇಲ್ಲ ಉಂಟು.
ಹಾ, ಅಲ್ಲೇ ಉಂಟು. ಮಾತಾಡ್ತಾ. ಹಾ, ಈಗ ಒಂದು 5 ಜನ ಮುತ್ತೈದೆಯರ ಮುಟ್ಟು ಕರಿಮಣಿ ಮುಟ್ಟುವ ಕ್ರಮ ಉಂಟು. ಹಾ, ಎಂತ ಎಂತ ನೀ ಅಂತ ಮುಡುತ್ತೆ?
ಭಟ್ರೆ ಇಲ್ ಕೊಡಿ, ನಾವು ಮುಟ್ತೆ ಕೊಡಿ, ಇಲ್ ಕೊಡಿ ಕರಿಮಣಿ.
ನೀ ಮುಟ್ಟು ಹಕ್ಕುಂಟ ನಿನಗೆ?
ಯಾಕೆ?
ಹಾಗಲ್ಲ, ನಿನಗೆ ಮೇಲೂ ಇಲ್ಲ ಕೆಳಗೂ ಇಲ್ಲ,
ಹಾ, ಓಯ್, ಎಂತ ಮಾತಾಡುದು ನೀವು? ಹಾಗೆಲ್ಲ ಹೇಳ್ಬೇಡಿ.
ಕರಿಮಣಿ ಇಲ್ಲ, ಕಾಲುಂಗುರ ಇಲ್ಲ, ನಿನಗೆ ಮದುವೆ ಆಗ್ಲಿಲ್ಲ ಇನ್ನು, ನೀನು ಕನ್ಯೆ ಅಷ್ಟೇ, ಹಾಗಾಗಿ ಮುಟ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ದ.
ಓ ಹಾಗೆ ಮದುವೆ ಆಗ್ಲಿಲ್ಲ ಅಂತ ಹೇಳುದ?
ಹೌದು.
ನಂಗೆ ಮದುವೆ ಒಂದು ಆಗ್ಲಿಲ್ಲ.
ಮತ್ತೆಲ್ಲ ಆಯ್ತಾ?
ಹಾಗಲ್ಲ, ಎಲ್ಲ ಮಾತುಕತೆ ಆಗಿದೆ.
ಹಾ, ಮಾತು
ಅಪ್ಪಯ್ಯ ಅಪ್ಪಯ್ಯ, ಕೊಡಿ ಕೊಡಿ ಕೊಡಿ
ಕೊಡಿ ಕೊಡಿ, ಮುಟ್ಲಿ ಮುಟ್ಲಿ,
ಎಂತಕ್ಕೆ? ಮುಟ್ಲಿ ಮುಟ್ಲಿ
ಮಾಡಿ ಹೊಡಿಬೇಡಿ ನೀವು ಪಾಪ.
ಹಾ, ಮಾಡಿ ಪಾಪದ್ದೇ ನೋಡು, ನೀ ಮುಟ್ಟು ಕಾಲದಲ್ಲಿ ಮುಟ್ಟಬಹುದು, ಈಗ ಮುಟ್ಟುದು ಬೇಡ ಆಯ್ತಾ?
ಹಾ ಆಯ್ತು.
ಯಾರು ಯಾಕೆ ಪತಿವ್ರತೆ ಹುಡುಕ್ಬೇಕಾ?
ಹಾ ಹಾ,
ನನ್ನ ಹೆಂಡತಿ ಇಲ್ವಾ? ಪರಮ ಪತಿವ್ರತೆ ಅವಳು.
ಪರಮಪತಿ ದ್ರೌಪದಿ ಆಗಿ.
ಹಾ, ಪ್ರಶ್ನೆ ನಂಗೆ ವಿಶ್ವಾಸ. ಹಾ ಹಾ, ಅಲ್ಲ, ದ್ರೌಪದಿ ಆಗಲ್ಲ, ಗಾಂಧಾರಿಯ ಹಾಗೆ. ಹಾ, ನೀ ನನ್ ತಪಸ್ಸು ಬೇಡ. ಆಗ ನಾ ಪುರಾಣ ಓದ್ತಿದ್ರು ತಲೆಯಲ್ಲಿ ಉಂಟು.
ನನಗೆ ದ್ರೌಪದಿ ಒಬ್ಳಲ್ಲಪ್ಪ.
ನಿಂಗ್ ದ್ರೌಪದಿ ಅನ್ಭವ ಸರಿಯೇ, ನಿಂಗು ಹಾಗೆ ಆಗ್ಲಿ. ಈಗ ಬಿಟ್ಟು ನನ್ನ ಆಚಾರ ಕರಿಮಣಿ ಮುಟ್ಟುವ ನಾಯಿ ಕಾಲಾಗ್ದಾಗ ಮುಟ್ಟಿರ್ತಾರೆ. ನಮ್ಮ ಹಣೆ ಬರ. ಈಗ ಕೆಲಸ ಮಾಡಿ, ನಿಮ್ ನಿಮ್ ಮಾಂಗಲ್ಯ ನೀವು ಮುಟ್ಕೊಳ್ಳಿ, ನಾವು ಶುರು ಮಾಡ್ತೇವೆ. ಹೌದು. ಮಾಂಗಲ್ಯಂ ತಂತುನಾನೇನ ಮಮ ಜೀವನಾಯ ತೋರಂ ಕಂಠೆ ಬದ್ನಾಮಿ ಶಿವಗೆ ತಂ ಜೀವ ಶರದ ಶತಂ ಕಟ್ಟೋ. ಇಲ್ಲ, ನಂಗೆ ಗೊತ್ತಾಯ್ತು, ಇದೇ ಹೇಳಿ ಕೊಟ್ಟೆ ಅಂತೇಳಿ.
ಈಗ ಮದುವೆ ಆಗಿದೆ.
ಈಗಲೂ ಮದುವೆ ಆಗ್ಲಿಲ್ಲ ಮಾರಾಯ. ನೀವು ಒಂದು ಹೊಟ್ಟಿ ತೊಳೆದು ಹುಟ್ಟಿದ ಬಹುಶಃ ಇವ.
ಅಲ್ಲ, ನಿಮ್ಮದೇ ಅಂತ ಎಷ್ಟು ಉದ್ದಿ ಮದುವೆ ಸ್ವಾಮಿ, ಮದುವೆ ಎಷ್ಟು ಉದ್ದದ ಮದುವೆ ಸ್ವಾಮಿ.
ಎಷ್ಟು ಉದ್ದಿ ಉದ್ದದ ಮದುವೆ, ಉದ್ದಿ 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 ಮದುವೆ ಅಲ್ಲ. ಈಗ ಆಯ್ತದೆ ಬಾ. ನಿನ್ನ ಬಲಗೈಯಲ್ಲಿ ಅವಳ ಬಲಗೈ ಹಿಡ್ಕೋ. ನಾನು ಹೇಳ್ದಾಗ ಹೇಳ್ತಾ ಸುತ್ತ ಬರ್ಬೇಕು, ಆಯ್ತಾ?
ನೀವು ಮತ್ತೆ ನಿಂತ್ಕೊಳ್ಳಿ, ಸುತ್ತು ಬರ್ಬೇಕು ಅಂದ್ರೆ ಹಾಗೆ.
ನಾನು ತುಳಸಿ ಕಟ್ಟಿಯ, ನಾನು ಹಿಂದ್ ಬಂದ್ರೆ ಸಾಕು ಅಂತ. ಹಾಗೆ ಧರ್ಮೇಶ ಅರ್ಥೇಶ. ನೀವೆಲ್ಲ ಹೊರಟ್ರಿ ಮರ ನೀವು? ಏ, ನೀ ಹೊರಟ್ಯಾ?
ಎಲ್ಲ ಹೊರಟ್ರಲ್ಲ.
ಅವ್ರು ಊಟ ಕೊಟ್ರು ಹೊರಡು ಅಂತ ಊಟ ಹೇಳ್ದ, ನೀವು ಬರ್ಲಿಕ್ಕಿಲ್ಲ. ಏ ಪರಮರೀಚ ಬದಿ ನಿಂತ್ಕೋ. ಧರ್ಮೇಶ ಅರ್ಥೇಶ ಕಾಮೇಶ ನಾತಿಚರಾಮಿ ನಾತಿಚರಂತವ್ಯ. ಹಾಗೆ ಮುಂದೆ ಹೀಗೆ ಕೂತ್ಕೊಳ್ಳಿ. ಯಾರು ಮಂಗಳಾರತಿ ಮಂಗಳಾರತಿ ಯಾರಲ್ಲಿ
ಮಂಗಳಾರತಿ ಆಮೇಲೆ ಬಂದು
ತಗೋ ತಗೋ ತಗೋ.
ಚಿತ್ತಜನಯ್ಯ ರುಕ್ಮಿಣಿ ದೇವಿ ಸಹಿತ ಮುತ್ತಿನ ಗದೆಯ ಮೇಲುಳಿದುಕೊಳ್ಳಿದಳು. ಮುತ್ತೈದೆಯರೆಲ್ಲ ಸ್ವರವೆತ್ತಿ ಪಾಡುತ್ತ ಮುತ್ತಿನ ರತಿ ಬೆಳಗಿದರು ಶೋಭಾನೆ.
ಯಾರೂ ಕಂಗಾಲಾಗಬೇಡಿ, ಏನೂ ಆಗುದಿಲ್ಲ. ನೀರ್ ತನ್ನಿ, ನೀರ್ ತನ್ನಿ,
ಇದಕ್ಕೆಲ್ಲ ನೀರು ಕುಡಿಸಬಾರ್ದು.
ತಲೆ ಮೇಲೆ ಹಾಕ್ಲಿಕ್ಕೆ.
ತಲೆ ಮೇಲೆ ಹಾಕಬೇಡ.
ಅಯ್ಯೋ ಹಾಗಲ್ಲ, ತೆಂಗಿನ ಎಣ್ಣೆಗೆ ಉಪ್ಪಾಕಿ ಕೊಡಿ.
ಆಗಲ್ಲ ಆಗಲ್ಲ, ಒಬ್ರು ನಾಳೆ ಐಕೆ ಆಗ್ತೀವಿ.
ಇವಳು ಅಪ್ಪನಿಗೆ ಅದೇ ಕೊಟ್ಟದ್ದು. ಯಾವ್ದು ಕೊಟ್ಬಿಡ್ವೆ. ಇದು ಎಂತ ಇದೆ?
ಎಂತ ಆಯ್ತು?
ಅದು ಕಬ್ಬಿಣ
ಕಬ್ಬಣ ಯಾರು ಕೊಟ್ಟದ್ದು?
ತಂದದ್ದು.
ಯಾಕೆ ತಂದದ್ದು?
ಅದು ನೀವು ಹೀಗೆ ಹೀಗೆ ಮಾಡ್ತಿದ್ರಲ್ಲ,
ಹಾಗೆ ಮಾಡೋದು ಮಂಗ.
ಹೀಗಲ್ವಾ? ಹೀಗೆ. ಹಾ,
ನಾನು ಮಂತ್ರ ಹೇಳ್ತಿದ್ದೆ ಮಾರಾಯ, ಎಂತದ್ದಾಯ್ತು?
ಎಂತದ
ನನ್ನ ಕಾಯಿಲೆ ಉಂಟಾ?
ನೀವು ಸುಳ್ಳು ಸುಳ್ಳೆಲ್ಲ ಹೇಳ್ಬೇಡಿ.
ಎದಕ್ಕೆ
ಮಂತ್ರ ಹೇಳಿದ್ರೆ ಕೇಳ್ಬೇಕಿತ್ತು. ಇಲ್ಲಿ ಎಂತದ್ದು ಕೇಳಲೇ ಇಲ್ಲ. ಎಂತ ಮಂತ್ರ ಹೇಳುದು ನೀವು?
ಕೇಳುವುದು ಹೇಗೆ?
ಹೇಗಂದ್ರೆ
ಅಲ್ಲಿ ವಾದ್ಯ ಆಗುವಾಗ ನಾವು ಮಂತ್ರ ಹೇಳ್ತಿದ್ನ, ವಾದ್ಯ ಆಗುವಾಗ ಅಲ್ಲಿ ಹಾಡು ಹೇಳ್ತಾ ಇದ್ದಾರೆ ಬೇರೆ, ಶೋಭನ ಹಾಡೋದಾ?
ಹೌದು, ಹಾ ಹಾ,
ಹಾಗೆ ಮಂತ್ರ ಹೇಳಿದ್ರೆ ಅದು ಒಟ್ಟಿಗೆ ಮಂತ್ರ ಲೀನ ಆಗಿ ಹೋಯ್ತು ಬಿಟ್ರೆ ಕೇಳಲೇ ಇಲ್ಲ ಯಾರಿಗೂ.
ಹಾಗೆ ಭಟ್ರು ಯೋಗ ನೀಲ ಮಾಡಿದ್ರೆ
ಹಿಡ್ಕೋ. ಒಟ್ಟು ಯೋಗ ಅಂದ್ರೆ ಅಂತ ಹೇಳಿ. ಬರುವ ವರ್ಷ ಇಬ್ಬರು ಒಟ್ಟು ಆರು ಕಾಲ ಆಗ್ಲಿ ಅಂದ್ರೆ ಈ ನಾಲ್ಕು ಕಾಲ ಉಂಟು, ಆರು ಕಾಲ ಅಂದ್ರೆ ಮಗು ಆಗ್ಲಿ ಅಂತ. ಹಾಗೆ ಮಹಾರಾಜರೇ ಒಂದು ಆಶೀರ್ವಾದ ಮಾಡಿ ಸ್ವಾಮಿ.
ಶುಭವಾಗಲಿ ನೂರು ಕಾಲ.
ಹಾ, ಇಲ್ಲೇ ನಿಂತು ಎಲ್ರಿಗೂ ಒಂದು ಕೊಡಿ. ಸ್ವರೂಪ್ಯೋ ನಮಃ. ಇನ್ನ ಬಲಗಡೆ ಮಾರ್ಗ ಹಿಡ್ಕೊಂಡು ಹೊರಗಡೆ ಹೋಗಿ ಇಲ್ಲಿ ಕಾರ್ಯಕ್ರಮ ಮುಗಿಯಿತು, ಮತ್ತೆ ಆ ಕಡೆ ಬೇರೆ ಕಾರ್ಯಕ್ರಮ ಉಂಟು. ಆಯ್ತಾ?
ನನಗೊಂದು ಆಶೀರ್ವಾದ ಮಾಡಿ.
ಏನಂತ?
ನಂಗೆ ನಾಲ್ಕಾಲ ಆಗ್ಲಿ ಆಶೀರ್ವಾದ ಮಾಡಿ.
ನಾಲ್ಕು ಕಾಲು ನೀ ಮಾಡ್ಕೊಂಡು ಹೋಗು, ನಾಲ್ಕು ಕಾಲು ಆಗ್ತದಲ್ಲ.
ಹಾಗಲ್ಲ, ಈಗ ನಾಲ್ಕು ಕಾಲ ಇದ್ದವರಿಗೆ ಆರು ಕಾಲ ಆಗ್ಲಿ ಅಂದ್ರೆ ಮಕ್ಕಳಾಗ್ಲಿ ಅಂತ ಅಲ್ವಾ?
ಮತ್ತೆ ಹೌದು,
ನನಗೆ ಎರಡು ಕಾಲು ಉಂಟು, ನಾಲ್ಕು ಕಾಲ ಆಗ್ಲಿ ಅಂತ ಆಶೀರ್ವಾದ ಮಾಡಿ.
ಅದು ನಿನ್ನ ಮಕ್ಕಳಾಗ್ಬೇಕಾ?
ಮದುವೆ ಆಗ್ಲಿ ಅಂತ ಸ್ವಾಮಿ.
ಮದುವೆ ಆಗ್ಲಿ ಅಂತಲ್ಲ, ಅದೆಲ್ಲ ಹಾಗೆ ನಮ್ಮ ಆಶೀರ್ವಾದ ಒಮ್ಮೆ ಮಾಡಬಹುದು ಆಶೀರ್ವಾದ, ಮದುವೆ ಆಗ್ಲಿ ಅಂತೇಳಿ.
ಹೌದು. ಹಾ ಹಾ,
ಆಗದೆ ಇದ್ರೆ ನೀನ್ ಹೇಳ್ತೆ ಭಟ್ರ ಆಶೀರ್ವಾದ ಮಾಡೇ ಮದುವೆ ಆಗ್ಲಿಲ್ಲ ಅಂತ ಹೇಳೋದಿಲ್ವಾ?
ಭಟ್ರು ಸರಿ ಇಲ್ಲ ಅಂತ ಹೇಳ್ಕೊ ತಿರುಗ್ತೆ.
ಹಾ, ಹಾಗೆ ಹೇಳ್ತೆ ನೀನು.
ಹಾಗಲ್ಲ, ಭಟ್ರ ಆಶೀರ್ವಾದ ಯಾಕೆ ಫಲಿಸ್ಲಿಲ್ಲ?
ಹಾ, ಯಾಕೆ
ಅವ್ರು ನಿತ್ಯ ಜಪ ಸರಿ ಮಾಡುದಿಲ್ಲ ಅಂತ ಹೇಳ್ತಾರೆ.
ಹಾಗೆ ಹೇಳ್ತು? ಆದ್ರೆ ಯಾರಾಗ್ಲೇ ಬೇಡ, ಒಂದ್ ಕೆಲಸ ಮಾಡುವ.
ಹ್ಮ್ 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 ಹ್ಮ್
ನೀನೊಂದು ನಾ ಹೇಳ್ತೆ, ಆ ಕೆಲಸ ಮಾಡ್ತೀಯಾ? ಆ ಕ್ಷೇತ್ರಕ್ಕೆ ಹೋಗು. ಆ ಕ್ಷೇತ್ರಕ್ಕೆ ಹೋಗಿ ಅಲ್ಲಿ ಒಂದು ಕೆರೆ ಉಂಟು, ಆ ಕೆರೆಯಲ್ಲಿ ಸ್ನಾನ ಮಾಡಿ ನೇರ ಒಳಗಡೆ ಹೋಗಿ ಉದ್ದಂಡ ನಮಸ್ಕಾರ ಮಾಡು.
ಹಾ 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 ಹಾ,
ಅವನಲ್ಲಿ ಬೇಡಿಕೊ.
ನಾಲ್ಕು ಕಾಲು ಕೊಡು.
ಒಂದೇ ನಾಲ್ಕ ಕೊಡು ಅಂದ್ರೆ ಬೇರೆ ಕೊಡ್ತಾವ. ಹಾ, ಉದ್ದಂಡ ನಮಸ್ಕಾರ ಮಾಡಿ ಬೇಡಿಕೊಂಡೆ ಅಂತ ಆದ್ರೆ ಬರುವ ವರ್ಷ ಮಳೆ ಬೀಳೋದ್ರೊಳಗೆ ಇದು ಮದುವೆ ಆಗ್ತದೆ, ಹೋಗು.
ಹಾ, ಮಾಡ್ದೆ ಅಂತ ತಿಳ್ಕೊಳ್ಳಿ.
ಹೌದಾ?
ಅದು ಏನೇ ಆಗಲಿ ನನಗೆ ನಿಮ್ಮನ್ನು ಕಂಡ್ರೆ ಪಾಪ ಅನ್ಸುದು.
ಹಾ,
ನೀವು ಬಹಳ ಒಳ್ಳೆಯವರು, ಬಹಳ ಬಹಳ ಒಳ್ಳೆಯವರು, ಒಳ್ಳೆ ಜನ.
ನಾ ಒಳ್ಳೆಯವರು,
ಒಳ್ಳೆಯವರಿಗೆ ದೇವರು ಯಾಕೆ ಇಷ್ಟು ಕಷ್ಟ ಕೊಡ್ತಾರೆ?
ನಾನು ಒಳ್ಳೆಯವಾದ್ರಿಂದ ಯಾವ ಊರಿಗೆ ನಾವು ಹೋದ್ರು ನನ್ನನ್ನು ಬನ್ನಿ ಅಂತ ಹೇಳ್ತಾರೆ ಬಿಟ್ಟರೆ ಹೋಗಿ ಅಂತ ಯಾರು ಹೇಳುವುದಿಲ್ಲ ಇವತ್ತು.
ಆ ಮಟ್ಟಿಗೆ ಯಾವತ್ತೂ ಸಮಾಧಾನ ಉಂಟು.
ಆದ್ರೆ ಒಂದು ಒಳ್ಳೆಯವರಾಗಿದ್ದಕ್ಕೆ ಬಹುಶಃ ನೀವು ಇವತ್ತು ಬಂದ ಕಾರಣಕ್ಕೆ ಮಳೆ ಬರುವ ಸೂಚನೆ ಇತ್ತು.
ಹಾ ಹಾ, ಸೂತ್ಯ ಇತ್ತು.
ಅಲ್ಲ, ಸ್ವಲ್ಪ ಬಂದಿತ್ತು, ತೊಂದರೆ ಆಗಿಲ್ಲ.
ನಾ ಬಂದ್ರೆ ಮತ್ತೆ ಬರ್ಲಿಲ್ಲ ನೋಡು, ಹೌದಾ? ಹಾ, ತೊಂದರೆ ಆಗ್ಲಿಲ್ಲ, ಅದು ವಿಷಯ.
ಹಾಗಂತ ಒಳ್ಳೆಯವ್ರಿಗೆ ಕಾಲಿಲ್ಲ ಎನ್ನುವಂತ ಮಾತು ಸತ್ಯರು.
ಯಾಕೆ?
ಅಂತದ್ದೊಂದು ಹೆಂಡತಿ, ಇಂಥದ್ದೊಬ್ಬ ಮಗ, ಹೇಗೆ ಸಂಸಾರ ಮಾಡ್ತಿರೋ ಏನು?
ಹಾ ಹಾ,
ಬಹಳ ಕಷ್ಟ, ಬಹಳ ಕಷ್ಟ.
ಮತ್ತೆ
ಅಲ್ಲ ನಿಮ್ಮ ಅಲ್ಲ ಮೊದಲು ನನ್ನ ಸಂಸಾರದ ಬಗ್ಗೆ ಯಾಕೆ ನಿಮ್ಮ ತಲೆ ಬಿಸಿ ಅಂತ?
ನಾನ್ ನೋಡಿದ್ರಲ್ಲ,
ಇಷ್ಟು ವರ್ಷ ಸಂಸಾರ ಮಾಡಿದ್ ನಾನೇ ತಲೆ ಬಿಸಿ ಮಾಡ್ಕೊಳ್ಳಿಲ್ಲ, ನಿಮ್ಗೆ ಯಾಕೆ ಮಂಡೆ ಬಿಸಿ?
ಹಾ, ನಮಗ್ ಪಾಪ ಅನ್ಸುದು. ಕೈ ಯಾಕೆ ಅಂದ್ರೆ ನಾಯಿ ಎತ್ತದ.
ನಾಯಕಲಾಗದೆ ಉಂಟು.
ಹೇಗೆ ನೀವು ಸಂಸಾರ ಮಾಡಿ
ಹಾಗೆ ನಾನು ಸಂಸಾರ ಮಾಡಿದೆ.
ಪಾಪ ಆಗ್ತಾವ.
ಮಾತಾಡ್ತಾ ಮೊದಲು ನಿಮ್ ನೋಡ್ಕೊಳ್ಳಿ, ಉಳಿದ ಕಡೆಗೆ
ನಾ ಕರುಣಾ ದೃಷ್ಟಿಯಿಂದ ಒಂದೆರಡು ಮಾತಾಡ್ದಪ್ಪ.
ನೀನು ಗೌಡದಷ್ಟೇ ಹಂಗ ಬೇಡ, ಗೊತ್ತಾಯ್ತಲ್ಲ. ಹಾ, ಮಾಡಿ ಹೋಗುವ ಬಾರ. ಹಾ ಹಾ, ಎಲ್ಲಿಗೆ?
ಭಟ್ರೆ, ನಾ ಬರುದಾ ನಿಮ್ಮನೆಗೆ? ನಾನಿದ್ದೆ.
ಹೌದಾ? ನಾನು ಹೇಳ್ತೀನಿ ನೋಡು, ಅವಳಿಗೆ ಗೊತ್ತಾಗೋಯ್ತು. ನಾ ಬರುದ ಕೇಳಿದ ತಕ್ಷಣ ನಾನಿದ್ದೆ ಅಂದ್ಲು ಅವಳು.
ಹೌದು.
ಅವಳು ನಿನ್ ಬಗ್ಗೆ ವಿಶ್ವಾಸ ಇಲ್ಲ.
ಅಯ್ಯೋ
ಹಾ ಹಾ,
ಅಪ್ಪಯ್ಯ, ನಾನು ಇದ್ದೆ, ಬರ್ಲಿ.
ಮಾಡಿ ಹೊಡಿಬೇಡಿ ನೀವು ಪಾಪ.
ಇನ್ನು ಹೊಡೆದು ಹಾಕ್ತಾ ಇವತ್ತು ನಾನು. ಹಾ, ಮನೆ ಏನಿಲ್ಲ, ನಾವು ಭಟ್ರ ಬೇರೆ ಅಂತ ಸುಮ್ಮನೆ.
ಹಾಗಲ್ಲ ಭಟ್ರೆ, ನಾ ಕೇಳಿದ್ ಯಾಕೆ?
ಹಾ, ಯಾಕೆ
ನಮ್ದೊಂದು ಜಾತಕ ನೋಡ್ಲಿಕ್ಕಿತ್ತು.
ಜಾತಕ?
ಹಾ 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 ಹಾ,
ಅದೇನು ಸಮಸ್ಯೆ ಇಲ್ಲ, ನನ್ನ ಹತ್ರ ಕೊಡಬೇಡ, ಬಸವ ಭಟ್ರ ಹತ್ರ ಕೊಡ. ಅವ್ರೇ ಅದರಿಂದ ಏನು ಸಮಸ್ಯೆ ಇಲ್ಲ.
ಆಯ್ತಾಯ್ತು.
ಹಾ.
ಬೇರೆ ಜಾತಿ ಆದ್ರೂ ಅಡ್ಡಿಲ್ಲ, ಒಂದು ಹುಡುಕು ಮಾಡ್ತೆ.
ನೋಡುವ ಪ್ರಯತ್ನ ಮಾಡ್ತೇನೆ, ನಮ್ಮ ಹತ್ರ ಉಂಟು.
ಭಟ್ರೆ, ಒಳ್ಳೆ ಊಟದ ವ್ಯವಸ್ಥೆ ಉಂಟು.
ಹಾ. ಹಾ.
ಒಪ್ಪತ್ತಾದವರಿಗೆ ಫಲಾಹಾರದ ವ್ಯವಸ್ಥೆ ಉಂಟು.
ಹಾ, ಒಪ್ಪತ್ತವರಿಗೆ.
ಫಲಾಹಾರ.
ಹಾ, ಒಪ್ಪತ್ತವರಿಗೆ ಹೇಳೋದು, ನಮ್ಗೆ ಊಟವೇ ಬೇಕು.
ಊಟವೇ.
ವ್ಯವಸ್ಥೆ ಉಂಟು.
ಹಾ.
ಕರ್ಪೂರ ಉಂಟು, ತಂದೆ ಮಾಡ್ತೆ.
ಅಡ್ಡಿಲ್ಲ, ಅಡ್ಡಿಲ್ಲ.
ಸತಿಪತಿಯರು.